ಹಾಯ್ ನನ್ನ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ಇದೊಂದು ಗೋಲ್ಡನ್ ಗುಂಡು ಸರ ಅಂತಲೇ ಆಗುತ್ತೆ. ಚೆನ್ನಾಗಿದೆ ಇದು ನೋಡೋಕ್ಕೆ, ಒಳ್ಳೆ ಸೇಮ್ ಗೋಲ್ಡ್ ಥರನೇ ಇದೆ. ಮತ್ತು ಹಾಕ್ಕೊಂಡಾಗನೂ ಲುಕ್ ಬಂದು ಸೇಮ್ ಗೋಲ್ಡು ಪ್ಯಾಟರ್ನ್ಗೆ ಹೇಗೆ ಬರುತ್ತೋ ಅದೇ ಥರನೇ ಕಾಣಿಸುತ್ತೆ. ನೋಡಿ, ಆ ಲಿಂಕ್ ಆಗ್ಬೋದು, ಅದ್ರ ಹುಕ್ ಆಗ್ಬೋದು, ಎಲ್ಲನೂ ತುಂಬ ಕ್ವಾಲಿಟಿಲೇ ಇದೆ. ಬೇರೆದಕ್ಕೆಲ್ಲ ಈ ಥರ ಕ್ವಾಲಿಟಿ ಬರಲ್ಲ. ಸೊ ಕೆಲವೊಂದಕ್ಕೆ ಕ್ವಾಲಿಟಿನೂ ಇರುತ್ತೆ, ಹಾಗೆ ರೇಟು ಇರುತ್ತೆ. ಇದು ಚೆನ್ನಾಗಿದೆ. ಆ ರೇಟಿಗೆ ತಕ್ಕನಾಗಿ ನಾವು ಕ್ವಾಲಿಟಿ ಹೇಳ್ಬೋದು. ಬಟ್ ತುಂಬಾ ಚೆನ್ನಾಗೈತೆ. ಹಂಗಂತ ಎಲ್ಲವೂ ರೇಟಾಗಿರೋವೆಲ್ಲ ಕ್ವಾಲಿಟಿ ಇರ್ತವೆ ಅಂತ ಅಲ್ಲ, ಬಟ್ ಅದು ಗೊತ್ತಾಗುತ್ತೆ ಕ್ವಾಲಿಟಿ ವೈಸ್ ಹೆಂಗಿರುತ್ತೆ ಏನು ಅಂತ. ಸೊ ಇದು ತುಂಬಾ ಚೆನ್ನಾಗಿದೆ. ನಿಮ್ಗೆ ಏನಾದರೂ ಬೇಕಾದರೆ ಆನ್ಲೈನ್ ಪೇಮೆಂಟ್ ಇರುತ್ತೆ, ಆರ್ಡ್ರ್ ಮಾಡ್ಕೊಳ್ಳಿ. ಇದರಲ್ಲಿ ಇನ್ನೊಂದು ಬೇರೆ ಡಿಸೈನ್ಸು ತೋರಿಸ್ತೀನಿ ನೋಡಿ. ಅದೇ ಇದ್ದೇನೆ, ಇದು ಸ್ವಲ್ಪ ಡಿಸೈನ್ ಚೇಂಜ್ ಬರುತ್ತೆ. ಕ್ರಿಸ್ಟಲ್, ಇದು ಓಪನ್ ಕ್ರಿಸ್ಟಲ್ ಇದೆ, ಗುಂಡು ಮಾಮೂಲಿ ಇದೆ. Red white, ಅಲ್ಲ ಸಾರಿ, ರೆಡ್ ಗ್ರೀನು ಕ್ರಿಸ್ಟಲ್ ಬಂದಿದೆ. ಸೇಮ್ ಅದೇ ಪ್ಯಾಟರ್ನ್ ಬೇರೆ, ಅದು ಕ್ಲೋಸಿಂಗ್ ಬರುತ್ತೆ. ಈ ಕ್ರಿಸ್ಟಲ್ಲು ಬಂದು ಡಿಸೈನಾಗಿ ಕ್ಲೋಸಿಂಗ್ ಕಾಣಿಸುತ್ತೆ, ಬಟ್ ಇದು ಓಪನ್ ಆಗಿ ಕಾಣಿಸುತ್ತೆ. ಸೇಮ್ ಕ್ವಾಲಿಟಿ, ಸೇಮ್ ಪ್ಯಾಟರ್ನು, ಮಾಮೂಲಿ ಗೋಲ್ಡ್ಗೆ ಹೇಗೆ ಬರುತ್ತೋ ಲಿಂಕು ಅದೇ ಥರನೇ ಲಿಂಕ್ ಬರುತ್ತೆ. ತುಂಬಾ ಚೆನ್ನಾಗಿದೆ. ನಿಮ್ಗೆ ಏನಾದರೂ ಬೇಕಾದರೆ ಆನ್ಲೈನ್ ಪೇಮೆಂಟ್ ಇರುತ್ತೆ. ಸೊ ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡೋದು ಮಾತ್ರ ಮರಿಬೇಡಿ. Thank you so much ವೀಕ್ಷಕರೇ, thank you.